ಬೆಳಿಗ್ಗೆ ಬೆಳಿಗ್ಗೆರ ಮನ್ಯಾಗ ಜಗಳ ಮಾಡಿ ಬಂದೇನಿ, ವ್ಯಾಪಾರ ಆಕೇತೋ ಇಲ್ಲೋ ಇವತ್ತು.
ಅಣ್ಣ ಲಿಂಬು ಸೋಡಾ ಮಾಡ ಒಂದ.
ಆಯ್ತು ರೀ, ಒಂದ್ರಿ?
ಹಾಂ ಒಂದ.
ಆಯ್ತು ಮಾಡ್ತಾನ್ರಿ.
ಹಾಪ್ ಹಾಪ್ ಮಾಡ, ಫುಲ್ ಬೇಡ. ಹಾಂ ಚಾದರ್ ಬಂದಾವಲ್ಲ ಇಲ್ಲ ಅಣ್ಣ, ಚಾದರ್ ಮಾರವ್ ನೀವೇನ್ರಿ?
ನಾವರಿ ಚಾದರ್ ಮಾರವ್ರ.
ಹಾಂ ನೋಡಾಕ ಇವು ಸೇಮ್ ಕುರಿ ಚರ್ಮ ಇದ್ದಂಗೆ ಇರ್ತಾವ್ರಿ. ಏನ ಲಾ ಕಾಶ್ಮೀರಿಂದ ತರ್ತೀರಿ ನಾವುನ?
ಕಾಶ್ಮೀರ್ ಗಿಶ್ಮೀರಿಂದ ತರುದಿಲ್ರಿ. ಯಾರಂದ್ರಿ ಕಾಶ್ಮೀರಿಂದ ತರ್ತೇವಂತ ಹೇಳಿ?
ಕುರಿ ಚರ್ಮ ಹಂಗ ಇರ್ತೈತಲ್ರಿ ಅಲ್ಲಿದ, ಅದಕ್ಕೆ ಅವು ಸೇಮ್ ಹಂಗ ಅದಾವ್ರಿ.
ಹಾಂ ಹಾಂ, ಇಲ್ರಿ ಇಲ್ರಿ, ಒಂದು ಕಡೆ ಅಂತ ತರ್ತೇವ್ರಿ ನಾವು ಅದನ್ನು.
ಎಲ್ಲಿಂದ ರೀ ಅದು ಒಂದು ಕಡೆ ಅಂದ್ರೆ?
ಅದೆಲ್ಲ ಹೇಳುದಿಲ್ರಿ, ಯಾಕೆ ಹೇಳ್ರಿ, ಪರ್ಸ್ನಲ್ ಇರ್ತಾವ್ರಿ ಅವು. ಎದಕ್ಕೆ ಹೇಳ್ರಿ, ನಾ ನಿಮ್ಗೆ ಹೇಳಿದೆ ಅಂತ ತಿಳ್ಕೊರಿ, ನೀವು ತಂದು ಮಾರಾಕತ್ರ ನಿಮಗೂ ಲಾಭ ಆಕೈತಿಲ್ರಿ, ಅದಕ್ಕೆ ಹೇಳುದಿಲ್ರಿ ನಾವು ಅದನ್ನು.
ಹಾಂ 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 ಏ ನಮಗೆ ಮನೆ ಮನಿಗೆ ಒಂದ ರೀ ಅದ, ನಾವೇನು ಮಾರಾಕ್ ತರಾಕಂತ ಕೇಳಾಕತ್ತಿಲ್ಲ ನಿಮಗೆ.
ಹೇಳುದಿಲ್ರಿ ಎಲ್ಲಿ ತರ್ತೇವೆ ಅಂತ ಹೇಳುದಿಲ್ರಿ. ನಿಮಗೆ ಬೇಕಂದ್ರೆ ನಮ್ಮ ಕಡೆ ತಗೋರಿ, ನಾವು ಕೊಡ್ತೇವಿ.
ಅದ ಒಂದ ಸಿಂಗಲ್ ಪೀಸ್ ಬೇಕ್ರಿ ನಮಗದ.
ತಗೋಬರ್ರಿ, ನೋಡ್ಬರ್ರಿ,
ಹೆಂಗೆ ಕೊಟ್ಟಿರಿ ಅಣ್ಣ? ನನಗೂ ಮಾಡಪ್ಪ ಲಘು ಸೋಡಾ. ಹಾಂ ಹಾಂ
ಕ್ವಾಲಿಟಿ ಹೆಂಗೈತೆ ನೋಡ್ರಿ ಚಾದರದ್ದು, ಸ್ಮೂತ್ ಐತಿಲ್ರಿ.
ಏ ಮಸ್ತ್ ಐತಿ ಕ್ವಾಲಿಟಿ. ಅದಕ್ಕೆ ಏನಪ್ಪ ನೋಡಿದಾಗ ನಂಗೆ ಗೊತ್ತಾತಿದೆ ಕಾಶ್ಮೀರ್ ಮಾಲ್ ಅಂತೇಳಿ.
ಹಾಂ,
ಹೌದಿಲ್ಲ, ಕಾಶ್ಮೀರಿಂದನ ತರ್ತಿಲ್ಲ ನೀ ಇದನ್ನ?
ಏ ಕಾಶ್ಮೀರಿಂದ ತರುದಿಲ್ರಿ, ಒಂದು ಕಡೆ ತರ್ತೇವೆ ನಾವು. ನೀವು ಅದೆಲ್ಲ ಬಿಡ್ರಿ, ಚಾದರ್ ತಗೋರಿ ನೀವು.
ಹಾಂ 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 ಅಲ್ಲೋ ಮಸ್ತ್ ಅದಾವ ಇವ, ಬೆಚ್ಚಗದಾವ
ಹಾಂ ರೀ ಹಾಂ ರೀ, ಮಸ್ತ್ ಅದಾವ್ರಿ ಅಣ್ಣಾರ. ಹೊಚ್ಕೊಂಡು ಮಕ್ಕೊಂಡ್ರೆ ಮಸ್ತ್ ನಿದ್ದೆ ಬರ್ತೈತೆ ನೋಡ್ರಿ ನಿಮ್ಗೆ.
ಅದ. ಇವನ ಹೆಂಗೆ ಕೊಟ್ಟಿಪ್ಪ?
ರೇಟ ಏಳ್ನೂರು ರೂಪಾಯಿ ಹೇಳ್ತೇವೆ ರೀ.
ಹಾಂ
ಕಿರಿಕಿರಿ ಮಾಡಿದ್ರೆ ಐದುನೂರು ರೂಪಾಯಿ ಕೊಟ್ಟ ರೈಟ್ ಅಂದ್ ಬಿಡ್ತೇವೆ ರೀ ರೊಕ್ಕ ತಗೊಂಡು.
ಅದಿರಲಿ, ಇದ್ರೊಳಗೆ ಕಲರ್ ಏನು ಮಾರ, ಕಲರ್ ಸರಿನೇ ಇಲ್ಲ ಅಲ್ಲ. ಇದೊಂದು ನವಿಲುಗಿರಿದು, ಇದೊಂದು ಕತ್ತಿದು, ಇದೊಂದು ಚಿರ್ತಿದು, ಇದೇನು ಇದೇನಿದು ಗಿಳಿದು.
ಅದಾವಲ್ರಿ ಕಲರ್ ಅದಾವ.
ಅಲ್ಲೋ ಕಲರ್ ಸರಿನೇ ಇಲ್ಲಲ್ಲ, ಚಲೋ ಬೇರೆ ಯಾವ ಇಲ್ಲ ಕಲರ್.
ಕಲರ್ ತೊಗೊಂಡು ಏನು ಮಾಡ್ತೀರಿ ಹೇಳ್ರಿ? ಹಾಂ, ಚಾದರ್ ಕ್ವಾಲಿಟಿ ನೋಡ್ರಿ, ಎಷ್ಟರ ಥಂಡಿ ಇರಲಿ ರೀ, ಫ್ಯಾನ್ ಇಪ್ಪತ್ತರಾಗ ಇಡ್ರಿ ನೀವು ಸ್ಪೀಡ್, ಥಂಡಿ ಭಾಳ ಇರಲಿ ರೀ.
ಹಾಂ ಹಾಂ
ಇದು ಹೊಚ್ಕೊಂಡು ಮಕ್ಕೊಂಡ್ರೆ ಭಾಳ ಬಿಸಿ ಹತ್ತೈತಿ ರೀ ನಿಮ್ಗೆ.
ಅಲ್ಲೋ ಮಾರ, ಕಲರ್ ಎಲ್ಲಿದಾವ? ಕಲರ್ ಹೇಳಾಕತ್ತಿಲ್ಲ ನಿನಗೆ.
ಕಲರ್ ತೊಗೊಂಡು ಏನು ಮಾಡ್ತೀರಿ? ಕಲರ್ ತೊಗೊಂಡು ಏನು ಮಾಡ್ತೀರಿ ಹೇಳ್ರಿ? ಚಾದರ್ ನೋಡ್ರಿ, ಕ್ವಾಲಿಟಿ ನೋಡ್ರಿ, ಕಲರ್ ತೊಗೊಂಡು ಎಲ್ಲಾರ ಹಾಕೊಳ್ಳಾರದಿರಿ ನಿಮ್ಮ?
ಅಲ್ಲೋ ನಮ್ಮ ಮನೆಗೆ ಭಾಳ ಮಂದಿ ಬರ್ತಾರ, ಮಂದಿ ಮಂದಿ ಬಂದಾರ ನಮಗೆ ಕಲರ್ ನೋಡಿದಂದ್ರೆ ಏ ಏನು ಕಲರ್ ಇತ್ತು ಮರ ಇವ್ರು ಚಾದರ್ದು ಹಾಂ ಅಂತ ಹೇಳ್ತಾರ. ನಿನಗೆ ಗೊತ್ತಿಲ್ಲ ಮರ, ಮನೆ ಮಂದಿ ಬರೋರು ಮಾತಾಡ್ತಾರ ಹಂಗೆ.
ಅಯ್ಯ ಅಲ್ರಿ, ಹೊಟ್ಟಿಗೆ ಅನ್ನ ತಿಂತೀರೋ ಎಗ್ ರೈಸ್ ತಿಂತೀರಿ ನೀವು? ಹಾಂ
ಅನ್ನನೂ ತಿಂತೀನಿ, ಎಗಿರೆಸು ತಿಂತೀನಿ.
ಅಲ್ರಿ, ಮನಿಗೆ ಮಂದಿ ಬಂದವ್ರ ಮನಿ ಹೆಂಗೈತಪ್ಪ, ಟೈಲ್ಸ್ ಹೆಂಗೆ ಹಾಕ್ಯಾರಪ್ಪ, ಫ್ಯಾನ್ ಹೆಂಗೆ ಹಾಕ್ಯಾರಪ್ಪ ಅಂತ ಹೇಳಿ ನೋಡ್ತಾರ್ರಿ. ಮನಿಗೆ ಬಂದಾರ ನಿಮ್ಮ ಚಾದರ್ ಹೆಂಗೈತಿ, ತೆಲುಗು ಹೆಂಗೈತಿ ಅಂತ ಎಲ್ಲಾರು ನೋಡ್ತಾರೇನ್ರಿ?
ಏ ಮರ, ನಿನ್ ಕಡೆ ಕಲರ್ ಇದ್ರೆ ಕೊಡ, ಇಲ್ಲಾಂದ್ರೆ ಬೇಡ.
ನಿಮ್ಮ ನೂರ ಎಂಟು ಮಾತಾಡಕ್ಕೆ ಹೋಗ್ಬೇಡ, ಮಂದಿ ಹೆಂಗೆ ಮಾತಾಡ್ತಾರ.
ತಗೋರಿ, ಅದಾವಡ್ರಿ ಕಲರ್ ಅದಾವಡ್ರಿ ಇಲ್ಲಿ ತಳಗು ಅದಾವಡ್ರಿ ಇಲ್ಲಿ. ಬೇಕೇನ್ರಿ ನೀಲಿ ಕಲರ್ ಬೇಕ್ರಿ?
ಏ ಬ್ಯಾಡ ಬ್ಯಾಡ ಮಾರ, ನೋಡಿಲ್ಲ ನೀಲಿ ಅಂತ ಇದು ಬ್ಯಾಡ ತಗೋ,
ಬ್ಯಾಡ ಅಂದ್ರೆ ನಡ್ದು ಬಿಡ್ರಿ ನೀವು, ಬ್ಯಾಡ ಅಂದ್ರೆ ನಡ್ದು ಬಿಡ್ರಿ.
ಮಾರ್ಕೆಟ್ನಾಗ ತಗೋತೀನಿ ತಗೋನ.
ತೋರಿ ತಗೋರಿ ನೀವು ಅಲ್ಲೇ ತಗೋರಿ, ಬೋಣ್ಗಿ ಟೈಮ್ನಾಗ ಕಿರಿಕಿರಿ ಮಾಡಕ್ಕೆ ಹೋಗ್ಬೇಡ್ರಿ. ನಡ್ರಿ
ನಾಲ್ಕು ಕಲರ್ ತಂದು ಏನು ಮಾಡ್ತೀವಿ ಮಾರ?
ನಡ್ರಿ ನಡ್ರಿ.
ಮಾಡಿದೆ ಅನ್ಪ ಅಣ್ಣ ಸೋಡಾ ನಮ್ದು.
ಚಾದರ್ ತಗೋರಿ, ಚಾದರ ಬರ್ರಿ ಅಕ್ಕಾರ ಅಮ್ಮಾರ ಬರ್ರಿ, ಚಾದರ್ ಬಂದ ಚಾದರ್ ತಗೋ ಬರ್ರಿ.
ಏ ಅಣ್ಣ ಬಾರೋ ಇಲ್ಲಿ, ಬಾ ಬಾ, ಬರ್ತೇನೆ ಇಲ್ಲಿ ಹೊರಗೆ ಬಾ, ಲಘು ಬಾ, ಪಟ್ನ ಬಾ, ಇಲ್ಲಿ ಚಾದರ್ ಬಂದಾವ ನೋಡ್ ಬಾ.
ಬಂದೆ ರೀ.
ಹಾ ಹೌದ್ ನೋಡ್ರಿ, ಚಲೋ ಇದಾವಿಲ್ ನೋಡ್ರಿ ಫಸ್ಟ್.
ಹಾಂ ಹಾಂ ತೆಗೀರಿ ಅಣ್ಣಾರು.
ಕೊಡ್ರಿ ಅಣ್ಣ.
ತಗದ್ ತೋರ್ಸುರಲ್ರಿ ಅಣ್ಣಾರ, ಅದ್ರಾಗ ಏನೈತ್ರಿ ನೋಡ್ರಿ, ಹೆಂಗದ ನೋಡ್ರಿ.
ಅಚ್ಚದೈತ್ ನೋಡ್ರಿ.
ತಗೋರಿ ಅಕ್ಕಾರ.
ಇದೇನಣ್ಣ ತೆಳ್ಳಗದಾವಲ್ಲ ಇವ?
ತೆಳ್ಳಗಿಲ್ರಿ, ಕ್ವಾಲಿಟಿ ಅದಾವ, ನಂಬರ್ ಒನ್ ಕ್ವಾಲಿಟಿ ಐತ್ರಿ ಅರ್ಬಿ ಅದ.
ಇಲ್ಲಿ ನೋಡಿಲ್ಲ ಹೊಲಿಗೆ.
ಅದ ಹೊಲಿಗೆ ಒಂದೊಂದು ಕಡೆ ಹಿಂಗೆ ದಾರ ಬಿಟ್ಟಿರ್ತೀವ್ರಿ.
ಹಾಂ,
ಯಾಕೆ ಹೇಳ್ರಿ, ಅದನ್ನೇನಾರ ಕಟ್ ಮಾಡಿದ್ವಿ ಅಂದ್ರೆ ಹೊಲಿಗೆ ಬಿಚ್ಕೊಂತ ಹೊಕ್ಕೈತ್ರಿ, ಅದಕ್ಕೆ ಹಂಗೆ ಬಿಟ್ಟಿರ್ತೀವ್ರಿ ಎಕ್ಸ್ಟ್ರಾ ಅದನ್ನ. ಕೇಳ್ರಿ ಇಲ್ಲೇ, ದೊಡ್ಡ ದೊಡ್ಡ ಮಂದಿಗೆ ಒಂದು ಲಕ್ಷ ರೂಪಾಯಿ ರೀ ಇದು ಚಾದರ್ ಅಂತಂದ್ರೆ ಕಣ್ಣು ಮುಚ್ಚಿ ತಗೋತಾರ್ರಿ ಅವರು.
ಒಂದು ಲಕ್ಷ ರೂಪಾಯಿ?
ಹಾಂ ರೀ, ಮತ್ತು ದೊಡ್ಡ ದೊಡ್ಡ ಮಂದಿ ಶ್ರೀಮಂತ ಇರ್ತಾರಲ್ರಿ, ಒಂದೊಂದು ಲಕ್ಷ ರೂಪಾಯಿಗೆ ಮಾರೇನ್ರಿ ನಾ ಅವ್ರಿಗೆ ಇದನ್ನ
ಹಲೋ, ಅಂಥದ್ದೇನೈತಿ ಇದ್ರಾಗ?
ಅಂತ ಏನೈತಿ ನೋಡ್ರಿ. ಸ್ವಲ್ಪ ಹಿಂಗೆ ಹಚ್ಕೊಂಡು ಇಲ್ರಿ, ಎಷ್ಟು ಬಿಸಿ ಅನ್ನಿಸ್ತೈತಿ ಗೊತ್ತಿರಿ ತಂಡ್ಯಾಗ.
ಹೌದ್ರಿ, ಚಲೋ ಕ್ವಾಲಿಟಿ
ಆಹಾ ನೋಡ್ರಿ, ಹಚ್ಕೋರಿ,
ಎಲ್ಲಿ ರೀ? ತರಿಯೋ ತೆಗೀದ ಅನ್ಸಾಕತ್ತ ಸರಿ ತೆಗಿಯ
ಸೆಕೆ ಆಗಾಕತ್ತೈತಿಲ್ರಿ ನಿಮ್ಗೆ. ಮತ್ತೆ ತಂಡ್ಯಾಗ ಹೊಚ್ಕೊಂಡ್ರೆ ಹೆಂಗೆ ಆಕೈತಿ ಹೇಳ್ರಿ, ಬಿಸಿ ಬಿಸಿ ಆಕೈತಿಲ್ರಿ.
ಬಿಡು.
ಮತ್ತೆ ತೆಳ್ಳಗೈತೆ ಅನ್ನಾಕತ್ತೀರಿ ಮತ್ತೆ ನೀವು.
ಅಲ್ಲ, ಇದು ಹರಿತಂದ್ರ
ಹರಿಯುದಿಲ್ರಿ, ಹಿಡ್ಕೊರಿ ಮೂಲಿ ಹಿಡ್ಕೊರಿ ನೀವು, ತೋರಿಸ್ತೇನೆ. ಹರಿತೈತಂತ ಹರಿತೈತಿ, ತೋರಿಸ್ತೇನೆ ನೀವು. ಬರ್ರಿ ಸಡ ಬರ್ರಿ ನೋಡ್ರಿ, ಜಗ್ರಿ ಜಗ್ರಿ ಹಂಗೆ ಜಗ್ರಿ ನೋಡ್ರಿ, ಹರಿಯಾತೈತಿ ನೋಡ್ರಿ, ಜಗ್ರಿ ಜೋರ್ ಜಗ್ರಿ, ಕಸ ಹಾಕ್ರಿ, ಜಗ್ರಿ ಜಗ್ರಿ ಬರ್ರಿ. ನೋಡಿದ್ರಿ ಅಣ್ಣಾರ, ಹರಿತೇನ್ರಿ ಚಾದರ?
ನನ್ನ ಚಡ್ಡಿ ಹರಿದೈತಲ್ಲ.
ನಿಮ್ಮ ಚಡ್ಡಿನೂ ಹರಿತೈತಿ, ನೀವು ಹಾಕೊಂಡಿದ್ದ ಅಂಗಿನೂ ಹರಿತೈತಿ, ಪ್ಯಾಂಟು ಹರಿತೈತ್ರಿ, ಆದ್ರೆ ಈ ಚಾದರ್ ಹರಿದಿಲ್ರಿ ಅಣ್ಣಾರ.
ಅಯ್ಯೋ,
ರೀ. ಒಂದೆರಡು ತೊಗೊಂಬಿಡೋಣ್ರಿ, ಕ್ವಾಲಿಟಿ ಮಸ್ತ್ ಅದಾವ ನೋಡ್ರಿ.
ತಗೋರಿ ಅಕ್ಕಾರ,
ಹಾಂ ನೋಡು,
ಒಂದ್ ಎರಡು ವರ್ಷ ಮಸ್ತ್ ಬರ್ತಾವ.
ಯಾವ್ದು ಬೇಕು ತಗೋ.
ಎರಡು ತಗೊಳ್ಳೋಣ, ಅದೊಂದು ತಗೊಳ್ಳೋಣೇನ್ರಿ?
ಹಾಂ, ಇದು
ಹಾಂ
ಇದ್ರಿ
ಇದೊಂದು ಕೊಡೋಣ.
ಚಲೋ ಅದಾವ ನೋಡ್ರಿ.
ತಗೋರಿ ಅಣ್ಣಾರ.
ಇದು ಬ್ಯಾಡ ತಗೋ.
ತಗೋ ಇದು.
ಎರಡ ಸಾಕ್ರಿ ಅಕ್ಕಾರ.
ಸಾಕ್ರಿ, ಮತ್ ಬರ್ತೀರಲ್ಲ ಅವಾಗ ತಗೊಳ್ಳೋಣಂತ್ರಿ.
ತಗೋರಿ ಇನ್ನೊಂದು ಎರಡು, ಮತ್ತೆ ನಾವು ಯಾವಾಗ ಬರ್ಬೇಕ್ರಿ?
ಇಲ್ಲ ಇಲ್ಲ ಸಾಕ್ರಿ.
ಹೇ ತಗೋರಿಪ್ಪ,
ರೀ ರೇಟ್ ಎಷ್ಟಂತ ಕೇಳ್ರಿ.
ಎಷ್ಟಣ್ಣ ಒಂದಕ್ಕೆ?
ನೋಡಿ ಕೊಡ್ರಿ ನೀವು, ಮಾರ್ಕೆಟ್ ಎಲ್ಲ ಅಡ್ಡಾಡಿರ್ತೀರಿ, ಕೊಡ್ರಿ ನೋಡಿ ನೀವು.
ಹ್ಞೂ ನೋಡ್ಕೊಡುನ, ಒಂದು ಐವತ್ತು ರೂಪಾಯಿ ಕೊಡೋಣಲ್ಲ.
ಹಾಂ ರೀ, ಐವತ್ತು ರೂಪಾಯಿ ರೀ.
ಹಾಂ
ಬೆಳಿಗ್ಗೆ ಬೆಳಿಗ್ಗೆ ಏನು ಮಸ್ಕಿರಿ ಮಾಡಾಕತ್ತೀರಿ ನೀವು? ಐವತ್ತು ರೂಪಾಯಿಗೆ ಸಣ್ಣ ಹುಡುಗರು ಚಡ್ಡಿನೂ ಬರುದಿಲ್ಲ ರೀ.
ಮತ್ತೆ ಹೇಳು, ಎಷ್ಟು ಕೊಡ್ಬೇಕು ಹೇಳ.
ಒಂದಕ್ಕೆ ಏಳ್ನೂರು ರೂಪಾಯಿ ರೀ.
ವಾ, ಏಳ್ನೂರು ರೂಪಾಯಿ ರೀ? ಕಮ್ಮಿ ಮಾಡ್ರಿಪ್ಪ ನೀವ.
ಹೇ ಬರುದಿಲ್ಲ ರೀ ಅಕ್ಕಾರ,
ಹಂಗಾರ ಬ್ಯಾಡ್ ತಗೋರಿ, ಬ್ಯಾಡ್ ಬ್ಯಾಡ್ ತಗೋರಿ,
ಹ್ಞೂ ಕೊಟ್ಬಿಡ ಕೊಟ್ಬಿಡ, ತಗೋರೋ ಬ್ಯಾಡ.
ಆರ್ನೂರು ರೂಪಾಯಿ ಹಿಡಿತೇನೆ ನೋಡ್ರಿ, ಜೋಡಿ ಹನ್ನೆರಡು ನೂರು ರೂಪಾಯಿ ಆಕೈತ್ರಿ ಅದು.
ಬ್ಯಾಡ್ರಿ. ಮುನ್ನೂರು ರೂಪಾಯಿ ಕೇಳ್ರಿ,
ಹಾಂ ಮುನ್ನೂರು ರೂಪಾಯಿ ಕೊಡು,
ಮುನ್ನೂರು ರೂಪಾಯಿಗೆ ನಮಗೆ ಸಿಗುದಿಲ್ಲ ರೀ ಅಣ್ಣಾರ, ಕೇಳಾಕ ಹೋಗ್ಬ್ಯಾಡ್ರಿ ನೀವು.
ಕಮ್ಮಿ ಮಾಡ್ರಿ ಅಣ್ಣಾರ. ಹಂಗ್ಯಾಕ್ ಮಾಡ್ತೀರಿ? ಯಾರು ತೊಗೊಂಡ ನೋಡ್ರಿ ಇಲ್ಲೇ.
ಯಾಡಾರ ತಗೋರಿ, ನನ್ನ ಕಡೆ ಎಷ್ಟು ಅದಾವ ಅಷ್ಟು ತಗೋರಿ ನೀವು. ಮುನ್ನೂರು ರೂಪಾಯಿಗೆ ಬರುದಿಲ್ಲ ರೀ ಅಕ್ಕಾರ.
ತಗೋರು ಹಿಡ್ಕೊ.
ನಾಲ್ಕುನೂರು ರೂಪಾಯಿ ತಗೋರಿ ಅಣ್ಣ ಒಂದಕ್ಕೆ
ಎಷ್ಟು ಅದಾವ ರೀ ಮುಟ್ಟುದಿಲ್ಲ, ಎಷ್ಟು ಬರುದಿಲ್ಲ ರೀ.
ನಾಲ್ಕುನೂರು ರೂಪಾಯಿ, ಎಂಟುನೂರು ರೂಪಾಯಿ ಅದಾವ ತಗೋ.
ತಗೋರಿ ಅಣ್ಣ. ಹಂಗ್ಯಾಕ್ ಮಾಡ್ತೀರಿ? ಮತ್ತೊಂದ್ಸಲ ಬಂದಾಗ ಕೊಡ್ತೇವೆ ತಗೋರಿ.
ಬೋಣ್ಗಿ ಟೈಮ್ನಾಗ ಕಿರಿಕಿರಿ ಮಾಡಾಕ ಹೋಗ್ಬೇಡ್ರಿ. ಸಾವಿರ ರೂಪಾಯಿ ಕೊಡ್ರಿ,
ಐವತ್ತು ರೂಪಾಯಿ, ಐವತ್ತು.
ತಗೋರಿಪ್ಪ, ಬ್ಯಾಡ್ ಬ್ಯಾಡ್ ತಗೋರಿ, ಬ್ಯಾಡ್ರಿ.
ಐದು ಐದು ನೂರು ರೂಪಾಯಿ ಒಂದು ಹಿಡಿತೇನೆ, ಸಾವಿರ ರೂಪಾಯಿ ಕೊಡ್ರಿ. ಏ ಬ್ಯಾಡ್ರಿ ಅಕ್ಕಾರ, ಬರುದಿಲ್ಲ.
ಅಷ್ಟಾದ್ರೆ ತಗೋರಿ, ಇಲ್ಲ
ಎದ ಗಿರಿ ಗಿರಿ ಮಾಡಾಕತ್ತೀವೋ ಮಾರ, ತಗೋ.
ಎಷ್ಟು ಅದಾವ ರೀ ಇವು?
ಒಂಬತ್ತು ನೂರು ರೂಪಾಯಿ ಅದಾವ ನೋಡು.
ಇನ್ನೊಂದು ನೂರು ರೂಪಾಯಿ ಕೊಡ್ರಿ,
ಇಲ್ರಿ. ಅಷ್ಟಾದ್ರೆ ತಗೋರಿ, ಇಲ್ಲ ಅಂದ್ರೆ ತಗೊಂಬಿಡ್ರಿ.
ಇರಲಿ ತಗೋ, ಇರಲಿ, ಬೇಡ ಇರಲಿ,
ಐವತ್ತರ ಕೊಡ್ರಿ ಹೋಗ್ಲಿ.
ಬ್ಯಾಡ್ರಿ.
ಚೇಂಜ್ ಇಲ್ಲ ನನ್ನ ಕಡೆ, ಇರಲಿ.
ಹ್ಮ್.
ಏನ್ರಿಪ್ಪ ಬೋಣ್ಗಿ ಟೈಮ್ನಾಗ ಕಿರಿಕಿರಿ. ರಗ್ಗ ತಗೋರಿ, ಚಾದರ್ ತಗೋರಿ, ರಗ್ಗ ಚಾದರ್ ಶಾಲ, ರಗ್ಗ ಚಾದರ್ ಶಾಲ, ಬರ್ರಿ ಬರ್ರಿ, ರಗ್ಗ ಬಂದಾವ ಮನಿ ತಗೋ ಬರ್ರಿ ಅಕ್ಕ ಬರ್ರಿ.
ಏ ಅಣ್ಣಾರ, ಒಂದ್ ಸ್ವಲ್ಪ ನಿಂದ್ರಿ, ರಗ್ ಬೇಕಾಗಿದ್ವ.
ಎಷ್ಟ್ ರಗ್ ಬೇಕಾಗಿದ್ದು ರೀ ಅಕ್ಕಾರ?
ಎರಡ್ ರಗ್ ಬೇಕಾಗಿದ್ವಿ ಅಣ್ಣಾರ.
ಅಯ್ಯೋ ಯಪ್ಪ ಹುಚ್ಚಿ, ಯಾಡ್ರಗ್ ಯಾಕೆ ಹಳೆ ರಗ್ಗ ಹರಿನಂತ ಆಮ್ಯಾಗ ಹೊಸ ತಗೊಂಡಂತ ಈಗ ಬ್ಯಾಡ ಸುಮ್ಮನೆ.
ರೀ ಹಬ್ಬದು ಬರಾತವ, ನಿಮ್ಗೆಲ್ಲ ಗೊತ್ತಾಗಂಗಿಲ್ಲ, ಸುಮ್ಮನೆ ಕುಂದ್ರಿ.
ಯಾ ಹಬ್ಬ ರ? ಎಲ್ಲ ಹಬ್ಬ ಮುಗಿದು ಹೋದಲ್ಲ, ದಸರಾ ದೀಪಾವಳಿ ಎಲ್ಲ ಮುಗಿದು ಮತ್ತೆ ಹಬ್ಬ ಬಂತೀಗ.
ರೀ ಯುಗಾದಿ ಹಬ್ಬ ಬರಾಕತ್ತಿಲ್ಲ ಏನ್ರಿ? ಅವೆಲ್ಲ ಹಳೇವಾಗ್ಯಾವ.
ಅಲ್ಲ, ಯಾವ್ದ್ರ ಹಬ್ಬ ಬಂದ್ರೆ ಏನಾರ ತೊಗೊಂಡ್ ಬಿಡಕ್ಕೆ ನೀವು ಹೊಸದ? ಹಾ,
ಹಂಗಲ್ರಿ, ತೂತದು ಬಿದ್ದಿಲ್ಲ ರಗ್ಗ, ನೀವ ನೋಡಿರಿಲ್ಲ, ಒಂದ್ ಸ್ವಲ್ಪ ಹೊಸಾವ್ ತಗೊಳ್ಳೋಣ, ಹಂಗ್ಯಾಕ್ ಮಾಡ್ತೀರಿ?
ಇನ್ನೂ ಇನ್ನೂ ತೂತ್ ಬಿದ್ದಿಲ್ಲವ, ಇನ್ನೂ ಬರ್ತಾವ ತಗೋವ, ಈಗ ಬೇಡ
ನಿಮ್ಗೆಲ್ಲ ಗೊತ್ತಾಗಂಗಿಲ್ಲ, ಸುಮ್ಮನೆ ಕುಂದಿರಿ, ತಗೊಳಕಿನ ನಾನು.
ಅಣ್ಣಾರ. ಬ್ಯಾಡ್ರಿ ಬ್ಯಾಡ್ರಿ,
ರೀ ಕರಿಶು ಕುಂದ್ರಿಸಿ ಅವ್ರಿಗೆ ಹಂಗ ಹೊರಗೆ ಕಳ್ಸಾತಾರ ಹೆಂಗದ?
ಬ್ಯಾಡ ಅನ್ನತೇನಿಲ್ಲ ನಾನೇ.
ಬೇಕನ್ನತನಿಲ್ಲ ನಾನು.
ಆತು
ಹಾ ಹಿಂಗ ಗಪ್ ಕುಂದ್ರಿ. ಹಾ ತೋರಿಸ್ರಿ ಅಣ್ಣಾರ ರಗ್.
ನೋಡ್ರಿ ಅಕ್ಕಾರ,
ನಾವು ಬರ್ತೈತೆ ಅಡ್ರಿ ಅಣ್ಣಾರ ಕಡೆ.
ಹಾ ಸರಿ.
ನೋಡ್ರಿ ಅಣ್ಣಾರ, ನೀವು
ಸ್ವಲ್ಪ ಚಲೋ ಚಲೋ ತೋರಿಸ್ರಿಪ್ಪ.
ಚಲೋನ ಅದಾವ ನೋಡ್ರಿ ಅಣ್ಣಾರ. ಮೊದಲು ನೋಡ್ರಿ,
ಹಾಂ ಹಾಂ
ಹೆಂಗ್ ಕೊಡ್ತೀರಿ ಅಣ್ಣಾರ ಇದನ್ನ?
ಮೊದಲು ನೋಡ್ರಿ ಅಕ್ಕಾರ, ಮೊದಲು ನೋಡ್ರಿ, ಆಮೇಲೆ ರೇಟ್ ಮಾತಾಡೋಣಂತ್ರಿ. ಇನ್ನೂ ನೋಡೇ ಎಲ್ಲ ರೇಟ್ ಕೇಳಾಕತ್ತೀರಿಪ್ಪ ನೀವು.
ಅಲ್ರಿ ಅಣ್ಣಾರ, ಕ್ವಾಲಿಟಿ ಎಲ್ಲ ಚಲೋ ಕೊಡ್ತೀರಿಲ್ ನೀವು?
ಕ್ವಾಲಿಟಿ ಚಲೋ ಕೊಡುದಲ್ರಿ ಅಕ್ಕಾರ, ನಾವು ಕ್ವಾಲಿಟಿ ಚಲೋನ ಕೊಡ್ತೇವ್ರಿ.
ಹ್ಞೂ ಮತ್ತೆ ನೀರಾಗ ಹಾಕಿದ್ಮ್ಯಾಗ ಕಲರ್ ಹೋಗ್ಬಾರ್ದು ನೋಡ್ರಿ.
ಕಲರ್ ಗಿಲರ್ ಸ್ವಲ್ಪ ಹೋಗುದಿಲ್ರಿ. ನೀವು ತಿಕ್ರಿ ಹಾಕಿ ಗಸ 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 ತಿಕ್ರಿ, ಕಲರ್ ಹೋತಂದ್ರೆ ವಾಪಸ್ ತೊಗೊಂಡು ಹೋಗ್ಕೇನ್ರಿ ಅಕ್ಕಾರ ಅದನ್ನು.
ಹ್ಞೂ ಹ್ಞೂ ಹಂಗಿದ್ರೆ ಚಲೋ ರೀ. ನಾವು ರೊಕ್ಕ ಕೊಟ್ಟು ತೊಗೊಂಡಿರ್ತೇವ, ಯೂಸ್ ಆಗ್ಬೇಕು ನಮಗೂ.
ಹೌದು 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 ರೀ.
ಹ್ಞೂ ಅದನ್ನ ತೋರಿಸ್ರಿ ಅಣ್ಣಾರ.
ಇದ್ರಿ ಅಕ್ಕಾರ ನೋಡ್ರಿ
ಹಾಂ
ಆ ತಳಗಿನ ತೊಂಬರ್ರಿ.
ಅಕ್ಕಾರ, ಇದ್ರಿ ಅಣ್ಣಾರ ನೋಡ್ರಿ,
ಹಾಂ
ಈ ಕಲರ್ ಐತೇನ್ರಿ ಮನ್ಯಾಗ?
ಐತಲ್ಲ
ಹ್ಞೂ ಬ್ಯಾಡ ಬಿಡ್ರಿ.
ಇದು ನೋಡ.
ಹಾಂ
ಹೊಸ ಕಲರ್ ತಗೋರಿ ಅವ.
ಅಣ್ಣಾರ ಅದೇನ್ರಿ ಅದು ಹಿಂದೇನೋ ಇಟ್ಟಿರಲ್ರಿ?
ಯಾವ್ದ್ರಿ ಇದ್ರಿ?
ಹಾಂ ರೀ ಅಣ್ಣಾರ, ಅದ ರೀ, ಏನೋ ಡಬ್ಬ್ಯಾಗ ಐತಲ್ರಿ.
ಇದ್ರ ಬಗ್ಗೆ ನೀವು ಮಾತಾಡಕ್ ಹೋಗ್ಬೇಡ್ರಿ. ಇವ ಒಂದ್ ಎರಡು ತಗೋರಿ, ಮಸ್ತ್ ಅದಾವು. ಕೇಳ್ರಿ ಇಲ್ಲಿ, ನಿಮ್ಗೆ ಏನಾರ ಚಳಿ ಹತ್ತಾಕತ್ತಂದ್ರೆ ಇದು ಹೊಚ್ಕೊಂಡ್ ಮಕ್ಕೊಂಡ್ರ ಮಸ್ತ್ ಬಿಸಿ ಆಕೇತಿ. ಇವ ತಗೋರಿ ನೀವು.
ಅಣ್ಣಾರ ನಮಗೆ ಅದ ಬೇಕ್ರಿ, ತೋರಿಸ್ರಿ ಅದನ್ನ.
ಹೌದ್ರಿ ಅಣ್ಣ, ಅದ ಬೇಕಂದ್ರೆ ಅದ ಬೇಕ್ರಿ ನಮ್ಗೆ, ಅದ ತೋರಿಸ್ರಿ ನೀವು.
ಬ್ಯಾಡ್ರಿ, ಇವು ತಗೋರಿ.
ಇಲ್ರಿ ಅದ ಬೇಕ್ರಿ.
<laughs> ನಿಮ್ಮ ಕೈಲಿ ಇದನ್ನ ತಗೊಳಕ್ ಆಗೋದಿಲ್ರಿ, ರೇಟ ಕೇಳಾಕ್ ಹೋಗ್ಬೇಡ್ರಿ ನೀವು.
ಐ ಎಷ್ಟ್ರಿ ಅಣ್ಣಾರ ಅದಕ್ಕೆ ರೇಟ?
ಏನ್ರಿ ಅಣ್ಣ ನೀವು ಎಷ್ಟು ಅಸಹ್ಯ ಮಾಡತ್ತೀರಿ? ಎಷ್ಟು ರೀ ಅದ್ರ ರೇಟ್?
ಅಸಹ್ಯ ಮಾಡಾಕತ್ತಿಲ್ರಿ, ನಿಮ್ಮ ಕೈಲೇ ತಗೊಳಕ್ ಆಗುದಿಲ್ಲ ಅಂತ ಹೇಳಾಕತ್ತೇನ, ಕೇಳಾಕ್ ಹೋಗ್ಬೇಡ್ರಿ ರೇಟ್. ದೊಡ್ಡ ದೊಡ್ಡ ಶ್ರೀಮಂತರ ಅಷ್ಟ ತಗೋತಾರ್ರಿ ಇದನ್ನ.
ಹಂಗಂದ್ರೆ ನಾವು ಬಡವ್ರು ಏನ್ರಿ ಅಣ್ಣಾರ?
ಬಡೂರ್ ಅಂತ ಯಾರು ಹೇಳತ್ತಾರ್ರಿ ನಿಮ್ಗೆ?
ಅಲ್ಲಿ ನೀವು ಹೇಳತ್ತೀರಲ್ಲ ಸಾವ್ಕಾರ ಮಂದಿ ಅಷ್ಟ ತಗೋತಾರ, ಹಂಗಂದ್ರೆ ನಾವು ಬಡವ್ರೇನ
ಅವ್ರು ತಗೋತಾರ್ರಿ ಅದು ಹೇಳಾಕತ್ತೇನ, ನೀವು ತಗೊಳುದಿಲ್ಲ. ನಾ ಬಡೂರ್ ಅಂತ ಹೇಳಾಕತ್ತಿಲ್ಲ, ಆದ್ರೆ ನೀವು ತಗೊಳಕ್ ಆಗುದಿಲ್ಲ ನಿಮ್ಮ ಕೈಯಾಗ.
ಅಣ್ಣಾರ? ನಾವು ತಗೋತೀವಿ, ತೋರಿಸ್ರಿ ನೀವು ಅದ.
ಹಂಗೆ ತೋರ್ಸಾಕ್ ಬರುದಿಲ್ರಿ ಅದನ್ನ, ಹಂಗೆ ತೋರ್ಸಾಕ್ ಬರುದಿಲ್ರಿ.
ಯಾಕೆ ಬರಂಗಿಲ್ರಿ? ಬರ್ತೈತೆ ತೋರಿಸ್ರಿ.
ರೀ ಆಗಿದ್ದಾಗ್ಲಿ ತಗೊಂಡ ಬಿಡು, ಬಾಳ
ನೀವು ರೊಕ್ಕ ಕೊಡ್ರಿ, ನಾ ತೋರಿಸ್ತೇನೆ ನಿಮ್ಗೆ.
ಹಾಂ ಹಾಂ ಆ
ಮಾತಾಡತ್ತ ನೀವ.
ಹೌದ್ರಿ,
ತಗೋರಿ, ತೋರಿಸ್ರಿ
ತೋರಿಸ್ರಿ ನೀವ.
ತಗೊಳಕ್ ಆಗುದಿಲ್ರಿ ಅಕ್ಕಾರ, ರೇಟ್ ಭಾಳ ಐತಿ, ತುಟ್ಟಿ ಐತ್ರಿ ಅದ, ತಗೊಳಕ್ ಆಗುದಿಲ್ಲ, ಕೇಳಾಕ್ ಹೋಗ್ಬೇಡ್ರಿ.
ಅಣ್ಣಾರ. ಅಲ್ರಿ ಹೊಲ ಹೋಗ್ಲಿ ಮನೆ ಹೋಗ್ಲಿ, ನಾವು ತೊಗೊಂಡ ತಗೋರ್ತೀವಿ, ತೋರಿಸ್ರಿ ಇದು.
ತಗೋತೀರಿ?
ಹ್ಮ್
ಹಾಂ ತೊಗೊಂಡ ತಗೋತೀವಿ ರೀ.
ರೇಟ್ ನೋಡ್ರಿ ಅಕ್ಕಾರ, ಇದ್ರದ್ದು ಮಾರ್ಕೆಟ್ನಾಗ ಜಾಸ್ತಿ ಐತ್ರಿ, ನಾ ಸ್ವಲ್ಪ ಕಡಿಮೆನೇ ಹೇಳ್ತೇನೆ.
ಎಷ್ಟು ರೀ? ಎಷ್ಟು ಐತ್ರಿ? ಹಾಂ ಹಾಂ ಎಷ್ಟು ಐತ್ರಿ?
ಕಡಿಮೆ ಜಾಸ್ತಿ ಏನಿಲ್ಲ, ಫೈನಲ್ ಮೂರು ಸಾವಿರ ರೂಪಾಯಿ ಕೊಡ್ರಿ, ತೊಗೊಂಬಿಡ್ರಿ.
ಹಾಂ ಮೂರು ಸಾವಿರ ರೂಪಾಯಿ ಭಾಳ ಆತದ
ಭಾಳ ಆತ್ರಿ
ಅಣ್ಣಾರ.
ಪುಸ್ ಅಂತೀರಿ ಅವ?
ಅಣ್ಣಾರ. ಏನ್ ಪೂಸ ಗೀಸ್ ಇಲ್ರಿ, ನಮ್ಮ ಮನ್ಯಾಗ ಇಂತಾವ್ ಎರಡ್ ಅದಾವ.
ಹಾಂ
ಹೌದ್ರಿ,
ಹಾ
ಹಾಂ
ನನಗೆ ಗೊತ್ತಿತ್ರಿ, ಬರೇ ರೇಟ್ ಕೇಳುದು ಬಿಡುದು ಇಟ್ಟ ಮಾಡ್ತಾರ ಮಂದಿ, ತಗೊಳಕ್ ಆಗುದಿಲ್ಲ. ದೊಡ್ಡ ದೊಡ್ಡ ಶ್ರೀಮಂತರ ಅಷ್ಟ ತಗೋತಾರ್ರಿ ಇದನ್ನ,
ಅಣ್ಣಾರ ಈ ಮಾತಾಡಕ್ ಹೋಗ್ಬೇಡ್ರಿ, ಈ ಮಾತು ನೀವು ವಾಪಸ್ ತಗೋರಿ ಹೇಳ್ತೇನೆ ನಾನೇ.
ವಾಪಸ್ ತಗೊಳಕ್ ಆಗುದಿಲ್ರಿ, ಇದ್ದಿದ್ದು ಹೇಳತ್ತೇನೆ.
ನಾವು ತಗೋತೇವ್ರಿ, ನಾವು ಹಾಂ ತೊಗೊಂಡ ತಗೋತೇವ್ರಿ.
ತಗೋತೀರಿ? ತಗೋರಿ ಮತ್ತೆ.
ಬ್ಯಾಡ್ರಿ ಬ್ಯಾಡ, ಹೋಗ್ಲಿ ಬಿಡ್ರಿ ಕಡೆ.
ಸುಮ್ಮನೆ ಜಾಸ್ತಿ ಮಾತಾಡಕ್ ಹೋಗ್ಬೇಡ. ಆ ಸಂಘ ಸಾಲ ತುಂಬುದ್ ರೊಕ್ಕ ಐತಲ್ಲ ತುಂಬೋಗ್ ತಗೋನಂತ, ಮುಂದಿನ ವಾರ ತುಂಬು ನನ್ನ ಸಂಘ ಸಾಲ ತುಂಬೋಗ.
ಹಾಂ, ತಗೊಂಡ ತಗೋತೀವ್ರಿ ನಾವು ಇದ್ದ.
ಎಲ್ಲರೂ ಹಿಂಗೆ ಮಾಡ್ತಾರ್ರಿ, ರಪ್ಪ ಅಂತೇಳಿ ಹೊಡೆದ ತೊಗೊಂಡ ಬಿಡ್ತೇನೆ ತೊಗೊಂಡ ಬಿಡ್ತೇನೆ ಅಂತಾರ್ರಿ. ಒಳಗೆ ಅವ್ರು ಹುಡ್ಕಾಕ್ ಹೋಗ್ಯಾರಿ ರೊಕ್ಕ ರೀ, ರೊಕ್ಕ ಇಲ್ಲ ಅಂತಾರ.
ಹಾಂ
ಬ್ಯಾಡ ತಗೋರಿ ಅಣ್ಣ ಅಂತೇಳಿ ಮತ್ತೆ ಹವಾ ಪುಸ್ ಆಕೈತ್ರಿ.
ಅಣ್ಣಾರ, ನಾನು ರೊಕ್ಕ ತೆಗೆದಿಟ್ಟೇನಿ, ರೊಕ್ಕ ಅದಾವ.
ಹಾಂ ಹಾಂ ತಗೋರಿ ತಗೋ ಮಾತ್ ಸಾಕ. ರೊಕ್ಕ ಹಿಂಗೆ ಕೈಯಾಗ ಇಡ್ರಿ, ನೀವು ಹಿಂಗೆ ಕೈಯಾಗ ಹಿಡೀರಿ ಇದನ್ನು.
ಆ ತಡ್ರಿ,
ಶ್ರೀಮಂತರದಿರಿ ನೀವು,
ಗೊತ್ತಾತಿಲ್ಲ ನಿನಗೆ ನಾವು ಶ್ರೀಮಂತ ಅದೇವಂತಂದ. ಹಾಂ ಹಾಂ ಆ ತಗೋರಿ.
ಗೊತ್ತಾತ್ ಗೊತ್ತಾತ. ಆಯ್ತು ತೋರಿ, ಬರ್ತೇನೆ.
有人。